ಮಹಾಶಿವರಾತ್ರಿಯು ಹಿಂದೂಗಳ ಹಾಗೂ ಶಿವನ ಭಕ್ತರ ಪ್ರಮುಖ ಹಬ್ಬವಾಗಿದೆ. ಈ ಹಬ್ಬವನ್ನು ಮಾಘ ಮಾಸದ ಬಹುಳ ಚತುರ್ದಶಿ ಎಂದು ಆಚರಿಸಲಾಗುತ್ತದೆ. ಯಾಕೆಂದರೆ ಪುರಾಣದಲ್ಲಿ ಒಬ್ಬ ಬೇಟೆಗಾರನು ಕಾಡಿನೊಳಗಡೆ ಹೋಗಿ ಬೇಟೆಯಾಡಲು ಹೋಗಿರುತ್ತಾನೆ. ಆದರೆ ಆ ಸಮಯದಲ್ಲಿ ಪೂರ್ತಿ ಕತ್ತಲೆ ರಾತ್ರಿಯಾಗಿರುತ್ತದೆ. ಆ ಸಮಯದಲ್ಲಿ ಬೇಟೆಗಾರನನ್ನು ಹುಲಿಯೊಂದು ಹಿಂಬಾಲಿಸಿ ಬರುತ್ತದೆ. ಅದು ಹಿಂಬಾಲಿಸಿ ಬಂದಾಗ ಬೇಟೆಗಾರನು ಒಂದು ಮರವನ್ನೇರಿ ಕೂತಿರುತ್ತಾನೆ. ಆ ಮರದಿಂದ ರಾತ್ರಿ ಇಡೀ ಒಂದೊಂದೇ ಎಲೆ ಕೆಳಗಡೆ ಬೀಳುತ್ತಿರುತ್ತದೆ. ಆದರೆ ಅವನಿಗೆ ಅದು ಯಾವ ಮರ ಎಂದು ಕೂಡ ಗೊತ್ತಿರುವುದಿಲ್ಲ. ಅದು ಶಿವನಿಗೆ ಇಷ್ಟಾರ್ಥವಾದ ಬಿಲ್ವಪತ್ರೆಯ ಮರವಾಗಿರುತ್ತದೆ. ಆ ಬಿಲ್ವಪತ್ರೆಯಿಂದ ಕೆಳಗಡೆ ಶಿವಲಿಂಗ ಕೂಡ ಇರುತ್ತದೆ. ರಾತ್ರಿ ಪೂರ ಆ ಮನುಷ್ಯ ಶಿವ ಶಿವ ಎಂದು ಶಿವನನ್ನು ನೆನೆಸಿಕೊಳ್ಳುತ್ತಾ ಆ ಬಿಲ್ವಪತ್ರೆ ಮರದಿಂದ ಎಲೆಯನ್ನು ಕೀಳುತ್ತಾ ಕೆಳಗಡೆ ಬಿಸಾಡುತ್ತಿರುತ್ತಾನೆ. ಆದರೆ ಆ ಬೇಟೆಗಾರನಿಗೆ ಅದು ಬಿಲ್ವಪತ್ರೆ ಮರ ಎಂದು ಕೂಡ ತಿಳಿದಿರುವುದಿಲ್ಲ. ಆದ್ದರಿಂದ ಈ ಮಾಘ ಮಾಸದಂದು ಶಿವರಾತ್ರಿಯ ದಿನದಂದು ರಾತ್ರಿ ಕೂಡ ಎಲ್ಲರೂ ಜಾಗರಣೆ ಮತ್ತು ಉಪವಾಸ ಮಾಡುತ್ತಾರೆ. ಅವನು ಮಾಡಿದ ಆ ದಿನದಂದು ಬಿಲ್ವಪತ್ರೆ ಎಲೆಯಿಂದ ಅವನ ಪಾಪಕರ್ಮಗಳೆಲ್ಲವೂ ಕಳೆದವು. ಆದ್ದರಿಂದ ಅದನ್ನು ಪ್ರಮುಖವಾಗಿ ಹಿಂದೂಗಳ ಹಬ್ಬವನ್ನಾಗಿ ಆಚರಿಸಿ ಇಂದಿಗೂ ಕೂಡ ಯಥಾತಥವಾಗಿ ರಾತ್ರಿ ಜಾಗರಣೆ, ಉಪವಾಸ, ಶಿವನ ಕಥೆಗಳನ್ನು ಹೇಳುತ್ತಾ ಉಪವಾಸಗಳನ್ನು ಮುಂದುವರಿಸುತ್ತಿರುತ್ತಾರೆ. ಹಾಗೆ ಇದು ಭಗವಾನ್ ಶಿವನ ಆರಾಧನೆಯ ದಿನವಾಗಿದೆ. ಈ ದಿನ ಶಿವನು ಪಾರ್ವತಿಯನ್ನು ವಿವಾಹವಾದ ದಿನವೆಂದೂ ಕೂಡ ನಂಬಲಾಗಿದೆ. ಶಿವರಾತ್ರಿಯ ದಿನದಂದು ಭಕ್ತರು ನಿತ್ಯ ಉಪವಾಸ ಮಾಡಿ ರಾತ್ರಿ ಪೂರ ಜಾಗರಣೆ ಮಾಡುತ್ತಾರೆ. ಈ ದಿನ ಶಿವನನ್ನು ಪೂಜಿಸಿದರೆ ಪಾಪಗಳು ಪರಿಹಾರವಾಗುತ್ತದೆ ಎಂಬ ನಂಬಿಕೆ ಇದೆ. ಶಿವಲಿಂಗಕ್ಕೆ ಬಿಲ್ವಪತ್ರೆ ಮತ್ತು ನೀರಿನ ಅಭಿಷೇಕ ಹಾಗೂ ಹಾಲಿನ ಅಭಿಷೇಕ, ಇನ್ನಿತರ ಅಭಿಷೇಕ ಭಕ್ತರ ಇಚ್ಛಾನುಸಾರ ಅಭಿಷೇಕವನ್ನು ಮಾಡುವವರು. ಕೆಲವರು ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿ ಶಿವರಾತ್ರಿಯ ಹಬ್ಬವನ್ನು ಆಚರಿಸುತ್ತಾರೆ. ಶಿವರಾತ್ರಿಯ ದಿನದಂದು ಶಿವನ ಮಹಿಮೆ ಸಾರುವ ಕತೆ, ಪುರಾಣಗಳು, ಪ್ರವಚನಗಳು, ಹಾಡುಗಳು, ನೃತ್ಯಗಳು, ನಾಟಕಗಳನ್ನು ರಾತ್ರಿ ಪೂರ ನಡೆಸುತ್ತಾರೆ. ಹಾಗೆ ಶಿವನಿಗೆ ಈ ರೀತಿ ಅಭಿಷೇಕಗಳನ್ನು ಮಾಡಿ ನಮ್ಮ ಪಾಪಕರ್ಮಗಳೆಲ್ಲವೂ ಕಳೆಯುವುದು ತಿಳಿದೇ ಮಾಡಿರುತ್ತೇವೋ ತಿಳಿಯದೇ ಮಾಡಿರುತ್ತೇವೋ ಗೊತ್ತಿಲ್ಲವೆಂದು ನಮ್ಮ ಹಿಂದೂಗಳ ಪ್ರಮುಖ ನಂಬಿಕೆಯಾಗಿದೆ.
ಹೀಗೆ ಮಾಡುವುದರಿಂದ ಅವರ ಇಷ್ಟಾರ್ಥವನ್ನು ಕೂಡ ಕೇಳಿಕೊಳ್ಳುತ್ತಾರೆ. ಹೀಗೆ
ಹಾಗೆ ಶಿವನು ಕೂಡ ನಮ್ಮ ಹಿಂದೂಗಳ ಆರಾಧ್ಯ ದೈವವೂ ಕೂಡ. ಹಾಗೆ ಶಿವರಾತ್ರಿಯಂದು ಯಾವ ಯಾವ ಅಭಿಷೇಕವನ್ನು ಮಾಡಿದರೆ ಯಾವ ಯಾವ ಸಿದ್ಧಿ ದೊರೆಯುತ್ತದೆ ಎಂದು ಹೇಳುತ್ತೇನೆ, ಕೇಳಿ. ಜಲಾಭಿಷೇಕ: ಇಷ್ಟಾರ್ಥ ಸಿದ್ಧಿಗಾಗಿ ಜಲಾಭಿಷೇಕವನ್ನು ಮಾಡಿದರೆ ಒಳ್ಳೆಯದು. ಹಾಗೆ ತುಪ್ಪದ ಅಭಿಷೇಕವನ್ನು ಮಾಡಿದರೆ ನಿಮಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ನಂಬುತ್ತಾರೆ. ಹಾಗೆ ಉತ್ತಮ ಆರೋಗ್ಯಕ್ಕಾಗಿ ಪಂಚಾಮೃತ ಅಭಿಷೇಕವನ್ನು ಕೂಡ ಮಾಡುತ್ತಾರೆ. ಎಲ್ಲ ಪಾಪಗಳಿಂದ ಮುಕ್ತಿ ಪಡೆಯಲು ಪಂಚಗವ್ಯದ ಅಭಿಷೇಕವನ್ನು ಮಾಡಿ ಎಂದು ಹೇಳುತ್ತಾರೆ.
ಹಾಗೆ ಸಂತಾನ ಭಾಗ್ಯಕ್ಕಾಗಿ ಮೊಸರಿನ ಅಭಿಷೇಕವನ್ನು ಕೂಡ ಮಾಡುತ್ತಾರೆ. ಜ್ಞಾನ ವೃದ್ಧಿಗಾಗಿ ಜೇನುತುಪ್ಪದ ಅಭಿಷೇಕವನ್ನು ಮಾಡುತ್ತಾರೆ. ಚಿಕ್ಕ ಮಕ್ಕಳಿರುವ ಮನೆಯಲ್ಲಿ ಜ್ಞಾನಕ್ಕೋಸ್ಕರ ಈ ಜೇನುತುಪ್ಪದ ಅಭಿಷೇಕ ಹಾಗೂ ವಿದ್ಯೆ ಜ್ಞಾನವು ಎಲ್ಲದಕ್ಕಿಂತ ಮಿಗಿಲಾದದ್ದಲ್ಲವ, ಅದಕ್ಕೋಸ್ಕರ. ಹಾಗೆ ಇತ್ತೀಚಿನ ದಿನದಲ್ಲಿ ಸಾಲದಿಂದ ಕಷ್ಟಪಡುತ್ತಿರುವವರು ಕೂಡ ಅಕ್ಕಿ ಹಿಟ್ಟಿನ ಅಭಿಷೇಕವನ್ನು ಮಾಡಬೇಕು. ದೀರ್ಘಾಯುಷ್ಯಕ್ಕಾಗಿ ಹಾಲಿನ ಅಭಿಷೇಕವನ್ನು ಮಾಡುತ್ತಾರೆ. ಹಾಗೆ ಶ್ರೀಗಂಧದ ಅಭಿಷೇಕವನ್ನು ಲಕ್ಷ್ಮೀ ಕೃಪೆಗಾಗಿ ಮಾಡುತ್ತಾರೆ. ಶಾಂತಿಗಾಗಿ ಗಂಗಾಜಲ ಅಭಿಷೇಕವನ್ನು ಮಾಡುತ್ತಾರೆ. ಇದೆಲ್ಲವನ್ನು ಮಾಡಲು ಸಾಧ್ಯವಾಗುವವರು ಮಾಡಲಿ. ಆದರೆ ಇಷ್ಟು ಶಕ್ತಿಯನ್ನು ನೀಡದಿದ್ದರೆ ನಮಗೆ ಬಿಲ್ವಪತ್ರೆ ಮರದಿಂದ ಬಿಲ್ವಪತ್ರೆ ಎಲೆಗಳನ್ನು ಕಿತ್ತು ಹಾಗೂ ಬಿಲ್ವಪತ್ರೆ ಕಾಯಿಯನ್ನು ಶಿವಲಿಂಗದ ಮುಂದೆ ಇಟ್ಟು ಪೂಜಿಸಿ ಆ ನೀರಿನ ಗಂಗಾಜಲದ ಅಭಿಷೇಕವನ್ನು ಮಾಡಿದರೂ ಸಾಕು. ಶಿವನಿಗೆ ಭಕ್ತಿಯೇ ಪ್ರಮುಖ. ಹಾಗೆ ಇದ್ಯಾವುದೂ ಅಲ್ಲ, ಇರುವವರು ಇದನ್ನೆಲ್ಲವನ್ನು ಮಾಡುತ್ತಾರೆ. ಇದು ಒಂದು ನಂಬಿಕೆ ಕೂಡ. ಹಾಗೆ ಶಿವನಿಗೆ ಬಿಲ್ವಪತ್ರೆ ತುಂಬ ಮುಖ್ಯವಾದದ್ದು. ಯಾರೆಲ್ಲ ಈ ಕಥೆಯನ್ನು ಕೇಳುತ್ತಿದ್ದೀರಾ, ಎಲ್ಲರೂ ಕೂಡ ಶಿವನಿಗೆ ನಾಳೆ ಬಿಲ್ವಪತ್ರೆಯ ಅಭಿಷೇಕವನ್ನು ಮಾಡಿ ನಿಮ್ಮ ಇಷ್ಟಾರ್ಥ ಸಿದ್ಧಿ ಅಥವಾ ನಿಮಗೆ ಆರೋಗ್ಯ, ನಿಮ್ಮ ಕುಟುಂಬದ ಒಳಿತಿಗಾಗಿ ಕೇಳಿಕೊಳ್ಳಿ. ಇಷ್ಟೊತ್ತು ನಿಮ್ಮ ಸಮಯವನ್ನು ಈ ಕಥೆಗಾಗಿ ಮೀಸಲಿಟ್ಟಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಇನ್ನಿತರ ಕಥೆಗಳನ್ನು ನಾಳಿನ ಸಂಚಿಕೆಯಲ್ಲಿ ಹೇಳುತ್ತೇನೆ. Thank you so much.